ಈ ಘಟನೆ ಬಗ್ಗೆ ನಾನು ಸಾಕಷ್ಟು ಸಲ ಮಾತನಾಡಿದ್ದೇನೆ ಕೂಡ, ಹಲವಾರು ಸಲ ತಾವು ಪ್ರಶ್ನೆನೂ ಕೇಳಿದ್ದೀರಿ. ಇಲ್ಲಿ ಅಲ್ಲಾಗಿರ್ತಕ್ಕಂಥ ಘಟನೆ ಇಡೀ ದೇಶಕ್ಕೆ ಗುರುತಿದೆ. ಏನು ಅಲ್ಲಿ ಟೂರಿಸ್ಟಿಗೆ ಆಗಿರ್ತಕ್ಕಂಥ ಈ ಒಂದು ಭಯಾನಕ್ ಹಾರಿಫಿಕ್ ಇನ್ಸಿಡೆಂಟ್ ಏನಿದೆ, ನಾನಂತೂ ಅಲ್ಲಿ ಸ್ಪಾಟ್ನಲ್ಲಿ ಇರಲಿಲ್ಲ. ನಾನು ಹೋದ ನಂತರ ಎಲ್ಲ ಆಗಿರ್ತಕ್ಕಂಥದ್ದು ಏನಿದೆ ಮಾಧ್ಯಮ ಮುಖಾಂತರ ನಾನು ಕೂಡ ಅಲ್ಲಿ ಹೋಗಿ ನೇರವಾಗಿ ಮಾತನಾಡಿ ಆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದೀನಿ ವಿನ ಹೊರತು ಅದಕ್ಕಿಂತ ಜಾಸ್ತಿ ನನ್ನಲ್ಲಿ ಏನು ಮಾಹಿತಿ ಇಲ್ಲ. ಸೊ ಆಲ್ರೆಡಿ ನಾನು ಸಾಕಷ್ಟು ಸಲ ಈ ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಆದರೆ ನಾನು ಅವತ್ತು ರಿಸ್ಟ್ರೈನ್ ಮಾಡ್ಕೊಂಡೆ, ರಾಜಕೀಯವಾಗಿ ಮಾತಾಡ್ತಕ್ಕಂಥ ವಿಷಯ ಅಲ್ಲ ಅಂಥೇಳಿ. ಆದರೆ ಕೆಲವಾರು ಪ್ರಶ್ನೆಗಳು ನಮ್ಮನ್ನು ಕೂಡ ಕಾಡ್ತಾನೆ ಇದ್ದಾವೆ, ಜನರು ಕೇಳ್ತಾ ಇದ್ದಾರೆ. ಏನು ಈ ಇನ್ಸಿಡೆಂಟ್ ಆದ ತಕ್ಷಣವೇ ಈ ಥರ ಸಂದರ್ಭದಲ್ಲಿ ಭಾಳಷ್ಟು ಇನ್ಸಿಡೆಂಟ್ಸ್ಗಳಾಗಿದ್ದಾವೆ. ಕೇಂದ್ರ ಸರ್ಕಾರದ ಯಾವುದೇ ಒಬ್ಬ ಸಚಿವರು ಬಂದು ಇದ್ರ ಬಗ್ಗೆ ಉತ್ತರ ಕೊಡೋದಿಲ್ಲ. ನೀವು ಅಬ್ಸರ್ವ್ ಮಾಡಿರಿ, the narrations builds in the studio only. ಯಾವುದೇ ಅಂಥ ಇನ್ಸಿಡೆಂಟ್ಸ್ಗಳು ಕಳೆದ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿಗೆ ಬಂದಿದ್ವಿ. ಲೆವೆನ್ ಇಯರ್ಸ್ ಟ್ರೈನ್ ಆಕ್ಸಿಡೆಂಟ್ ಇರ್ಬೋದು, ಯಾವುದೇ ಥರ ಟೆರರಿಸ್ಟ್ ಇಶ್ಯೂಗಳು ಇರ್ಬೋದು, ಯಾವುದೇ ಒಂದು ದೊಡ್ಡ ಸಮಸ್ಯೆಗಳ ಫಂಡಮೆಂಟಲ್ ಇಶ್ಯೂಸ್ಗಳು ಬಂದಾಗ ಯಾವ representative concerned minister of government of India, even ನೀವು ಉದಾಹರಣೆಗೆ ಕೋವಿಡ್ ಸಂದರ್ಭದಲ್ಲಾಗಿರಲಿ, ಈ ಯು ಪಿ ಎಸ್ ಸಿ ಎಕ್ಸಾಮ್ಸ್ಗಳು ಪೇಪರ್ ಲೀಕ್ ಆಗಿರೋದಿರಲಿ, ಯಾವುದೇ ಇಶ್ಯೂ ಬರಲಿ, ಎಲ್ಲ ಸ್ಟುಡಿಯೋನಲ್ಲಿ ಪಾಸಿಟಿವ್ ನೆಗೆಟಿವ್ ಡಿಬೇಟ್ ಇರ್ತದೆ ವಿನ ಹೊರತು ಗೋರ್ಮೆಂಟ್ ಕಡೆಯಿಂದ ಸಚಿವರುಗಳು ಬಂದು ನೇರವಾಗಿ ಕೂತ್ಕೊಂಡು ಅಡ್ರೆಸ್ ಮಾಡ್ತಕ್ಕಂಥ ಇಶ್ಯೂಗಳು ಒಂದು ನೂರಲ್ಲಿ ಹಲವಾರು ಸಲ ಒಂದಷ್ಟು ಬೆರಳೆಣಿಕೆಗಳು ಇದ್ದಾವೆ. ಸೊ ಈ ದೇಶದ ವ್ಯವಸ್ಥೆಯಲ್ಲಿ ನಾನು ಬಿ ಜೆ ಪಿಯವರು ಕೂಡ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ನಾವೇನು ರಾಜಕೀಯವಾಗಿ ಯಾರು ಶಾಶ್ವತ ಉಳಿಯೋದಿಲ್ಲ, ಈ ದೇಶನ ಪರವಾಗಿ ಉಳಿತಕ್ಕಂಥ this country is is bigger than everybody, it's bigger than all political party, it's bigger than every leader on this whole earth. ನಾವು ಯಾವ ಡೈರೆಕ್ಷನ್ನಿಗೆ ಯಾವ ಥರ ಚರ್ಚೆ ಒಯ್ಯಬೇಕು ಇಂಥ ಸಿಚುವೇಶನ್ಗಳಲ್ಲಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ತಪ್ಪನ್ನು, ಲ್ಯಾಪ್ಸ್ ಆಗಿರ್ತಕ್ಕಂಥದ್ದನ್ನ ಯಾವ ರೀತಿ ನಾವು ಡಿಬೇಟ್ ಒಯ್ಬೇಕಂತಕ್ಕಂಥದ್ದು ಚರ್ಚೆ ಇದೆ. ಎವ್ರಿ ಗೋರ್ಮೆಂಟಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಆಗಿದ್ದಾವೆ, ಅಟ್ಯಾಕ್ಗಳಾಗಿದ್ದಾವೆ. ಆದರೆ ಈ ಡಿಬೇಟ್ ಯಾವ ರೀತಿ ಹೋಯ್ತು, ಈ ಎಲ್ಲಿಗೆ ಬಂದು ಮಾತನಾಡ್ತಾ ಇದ್ದೀವಿ? ಯಾರೂ ಕೇಂದ್ರ ಸರ್ಕಾರ ವಿರುದ್ಧವಾಗಿ ಒಬ್ಬರು ಹೋಮ್ ಮಿನಿಸ್ಟರ್ಗೆ ರಿಸಿಗ್ನೇಷನ್ ಕೇಳ್ತಿಲ್ಲ, ಪ್ರ ಮೀಡಿಯಾದವರಂತೂ ಕೇಳ್ತಾ ಇಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೇಳ್ತಾ ಇದ್ದಾರೆ. ಒಬ್ಬ ಮೀಡಿಯಾದವರು ಇಡೀ ಭಾರತ ದೇಶದಲ್ಲಿ ಒಂದು ಮೀಡಿಯಾ ಕೂಡ ನೀವು ರಾಜೀನಾಮೆ ಯಾಕೆ ಕೊಡಬಾರ್ದು ಅಂತ ಕೇಳ್ತಾನೆ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅದು ಪ್ರಶ್ನೆ. ಇದು ಡಿರೈವೇಷನ್ ಎಲ್ಲಿ ಬಂದಿರತಕ್ಕಂಥದ್ದು, ಒಂದು ಎಷ್ಟು ಜನ ಸಾವಿಗೀಡಾಗಿದ್ದಾರೆ, ಯಾರು ಮಾಡಿದ್ದಾರೆ, ಅದನ್ನೆಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಕಾಶ್ಮೀಗರು ಮಾಡ್ತಾ ಇದ್ದಾರೆ, ಎಲ್ಲ ಇರ್ತಕ್ಕಂಥ ನೂರ ನಲವತ್ತು ಕೋಟಿ ಜನ ಖಂಡನೆ ಮಾಡ್ತಿದ್ದಾರೆ. ಇದೇನು ರಾಜಕೀಯ ಡೆವಲಪ್ಮೆಂಟ್ ಇದೆಯಲ್ಲ, ಇದು ಯಾರಿಗೆ ಅನುಕೂಲ ಯಾರಿಗೆ ಲಾಭ ಅಂತಕ್ಕಂಥದ್ದು ಒಂದು ಪ್ರಶ್ನೆ.
ಸರ್, ಯಾವುದೇ ಘಟನೆ ಹಿಂದೆ ಒಂದು ವೈಫಲ್ಯ ಅನ್ನುವಂಥದ್ದು ನೀವಲ್ಲಿ ಹೋಗಿ ನೋಡಿದಾಗ ಏನ್ ವೈಫಲ್ಯ ಅನ್ನಿಸ್ತು?
ಮಾ ಅಲ್ಲಿ ಶ್ರೀನಗರನ ನಾನು ಹೋದರೆ ಹೆಜ್ಜೆ ಹೆಜ್ಜೆಗೂ ಚೆಕ್ ಪೋಸ್ಟ್ಗಳಿದಾವೆ. ಒಂದು ಹುಳ ಸುತ್ತ ಹೋಗೋಕ್ಕಾಗೋದಿಲ್ಲ. ನೀವು ಒಂದು ಬ್ಯಾಗ್, ಒಂದು ಕಾರ್ನಲ್ಲಿ ಒಂದು ಏನು ಒಂದು ಸಣ್ಣ ಬಿಸ್ಕೆಟ್ ಪ್ಯಾಕೆಟ್ ಒಯ್ಯೋಕ್ಕಾಗಲ್ಲ, ಆ ಥರದ್ದು ಹೆಜ್ಜೆಗೆ ಹೆಜ್ಜೆಗೆ ಕಾವಲಿದೆ. ಮೊದಲಿಂದ ಶ್ರೀನಗರ ಹೈ ಅಲರ್ಟ್ನಾಗಿರ್ತಕ್ಕಂಥದ್ದು ಪ್ಲೇಸ್, ಇವಾಗಲ್ಲ, ಸ್ವಾತಂತ್ರ್ಯ ಸಿಕ್ಕಾಗ್ಲಿಂದ ಮೊದಲಿಂದ ಅದು ಏನಮ್ಮ ಹೈ ಅಲರ್ಟ್ನಾಗಿರ್ತಕ್ಕಂಥ ಪ್ಲೇಸು. ಈಗ ಮೊದಲನೇ ಪ್ರಶ್ನೆ ಅದೇ ಕೇಳ್ತಕ್ಕಂಥದ್ದು, ಭಾಳಷ್ಟು ಜನ ನಾನಲ್ಲಿದ್ದೆ, ಹೋಮ್ ಮಿನಿಸ್ಟರ್ AmitShah ಸಾಹೇಬರು ಬಂದಾಗ ಒಬ್ಬ ಹೆಣ್ಮಗಳು ಅದನ್ನೇ ಕೇಳಿದ್ಲು, ಎರಡು ಸಾವಿರ ಜನ ನಾವಿಲ್ಲಿದ್ದೀವಿ, ಒಬ್ಬ ವಾಚ್ಮೆನ್ ಕೂಡ ಇಲ್ಲ ಯಾಕೆ? ಹೋಮ್ ಮಿನಿಸ್ಟ್ರಿಗೆ ನೇರವಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ, ಒಂದು ವಾಚ್ಮೆನ್ ಕೂಡ ಇಲ್ಲ ಯಾಕೆ? ಏನು ಶ್ರೀನಗರ್ನಲ್ಲಿರ್ತಕ್ಕಂಥದ್ದು ನನಗಿರ್ತಕ್ಕಂಥ ಮಾಹಿತಿ ಏಳು ಲಕ್ಷಕ್ಕೂ ಹೆಚ್ಚು ಅಲ್ಲಿರ್ತಕ್ಕಂಥ ನಮ್ಮ ಮಿಲಿಟ್ರಿ ವ್ಯವಸ್ಥೆ ಇರ್ಬೋದು, ಪ್ಯಾರಾಮಿಲಿಟ್ರಿ ಇರ್ಬೋದು, ಬಿ ಎಸ್ ಎಫ್ ಇರ್ಬೋದು, ಅಲ್ಲಿ ಸುಮಾರು ಏಳು ಲಕ್ಷ ಜನ ಅಲ್ಲೇ ಇದ್ದಾರೆ. ಅಲ್ಲಿಂದ ಅಲ್ಲಿ ಏಳೆಂಟು ಕಿಲೋಮೀಟ್ರ್ ಆಗ್ಬೋದು. ಒಬ್ಬ ಮಿಲಿಟ್ರಿ ಮನುಷ್ಯನೂ ಅಲ್ಲಿಲ್ಲ, ಒಬ್ಬ ಆರ್ಮಿ ಮನುಷ್ಯ ಇಲ್ಲ. ಏನು ರೀಸನ್ ಏನು? ಆಮೇಲೆ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ನಾ ಹೊರತು ಅದು ಇದನ್ನೇ ಒಂದು ದೊಡ್ಡ ಚರ್ಚೆ ಆಗಬಾರ್ದು. ಯಾವ ಚರ್ಚೆ ಅದ್ರ ಏನು, what is that, ಏನು ಮಾತನಾಡ್ಬೇಕೇನು? ಇವ್ರ ಅಧಿಕಾರದಲ್ಲಿದ್ದು ಇವ್ರ ಕಾಲದಲ್ಲಾಗಿ ಏನೇ ಆದ ತಕ್ಷಣ ಹಿಂದೂ ಮುಸ್ಲಿಂ, ಏನೇ ಆದ ತಕ್ಷಣ ಹಿಂದೂ ಮುಸ್ಲಿಂ ಆಯ್ತು ರೀ. ಪಾಕಿಸ್ತಾನ ಇರ್ಬೋದು ಅಥವಾ ಟೆರರಿಸ್ಟ್ಗಳು ಆ್ಯಕ್ಟಿವಿಟಿ ಮಾಡಿದ ತಕ್ಷಣ ಅದನ್ನು ಟೆರರಿಸ್ಟ್ ಆ್ಯಕ್ಟಿವಿಟಿ ಅಂತ ಕನ್ಸಿಡರ್ ಮಾಡ್ಕೊಂಡು ನಿಮ್ಮ ಲ್ಯಾಬ್ಸ್ಗಳನ್ನ ಮುಚ್ಕೊಳ್ಳಿಕ್ಕೆ ಇದನ್ನ ಹೇಳ್ಕೊಂತ ಕುಂದ್ರದ, ಇದನ್ನ ಹೇಳ್ಕೊಂತ ಕುಂದ್ರದ ಆಯ್ತು. ಮತ್ತು ನೀವೆಲ್ಲ ಮತ್ತು ಹಿಂದೂಗಳು ನೀವೇ ಮೋಸ ಮಾಡ್ದಂಗೆ ಆಯ್ತಲ್ಲ. ನಿಮ್ಮ ಅವಧಿಯಲ್ಲಿ ಹಿಂದೂಗಳು ಇಷ್ಟು ಜನ ತೀರೋಗಿದ್ದಾರೆ, ಇಷ್ಟು ಜನ ಮರಣ ಹೊಂದಿದ್ದಾರೆ, ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು ಅಂದ್ರೆ ನೀವು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ ನಿಮ್ಮ ಕಾಲದಲ್ಲಿ ವೈಫಲ್ಯತೆಯಿಂದ ಈ ಥರ ಆಗಿದೆ, ಅದು ಒಪ್ಕೊಳ್ಳೋದಿಲ್ಲ. ನೀವು ಕೆಲವು ಸ್ಟುಡಿಯೋಗಳಲ್ಲಿ ನಡೀತಕ್ಕಂಥ ಈ ಒಂದು ಸಂದರ್ಶನಗಳನ್ನ ನಾನು ನೋಡ್ತಾ ಇದ್ದರೆ, ನಾನೇನು ಏನೋ ನಾನೇನು ಅಷ್ಟು ದಡ್ಡನೂ ಅಲ್ಲ, ಅಷ್ಟು ಅತಿ ದೊಡ್ಡ ಜಾಣನೂ ಅಲ್ಲ, ಬಟ್ ಇದು ಸರಿಯಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಾನು.
ಸರ್, ನಿಮ್ಮ ಪ್ರಕಾರ ಆ, ಈಗ ರಾಜೀನಾಮೆ ಮತ್ತೊಂದೆಲ್ಲ ಚರ್ಚೆ ಆಗ್ತಾ ಬಂತು. ಈ ಘಟನೆಗೆ, ಪಹಲ್ಗಾಮ್ ಘಟನೆಗೆ ಯಾರು ರಾಜೀನಾಮೆ ಕೊಡಬೇಕು ಅಂತ ಅನ್ಸುತ್ತೆ?
ಅಲ್ರಿ, ಈಗ ಅದೇ ಹೇಳ್ತಿರೋದು, ಪಹಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟು ಇಡೀ ದೇಶ ಬೆಚ್ಚ ಬಿದ್ದಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಎಲ್ಲಿ ಏನು ಮಾತನಾಡೋಂಗಿಲ್ಲ. ಎರಡೇ ದಿವಸ ಆಗಿಲ್ಲ, ಬಿಹಾರ್ನಾಗ ಹೋಗಿ ಎಲೆಕ್ಷನ್ ರ್ಯಾಲಿ ಮಾಡ್ತಾರೆ. ದಯಮಾಡಿ ಈ ದೇಶದ ಎಲ್ಲ ಭಾರತೀಯರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ಸರಿನಾ? ಇದು ಈ ಸರಿನಾ? ಇದು ಎರಡು ದಿವಸ ಆಗಿಲ್ಲ, ಅಲ್ಲಿ ಹೋಗಿ ಬಿಹಾರ್ನಾಗ ಎಲೆಕ್ಷನ್ ರ್ಯಾಲಿ ಮಾಡಿ ನಾನು ಹಂಗೆ ಮಾಡಿಬಿಡ್ತೀನಿ, ಪಾಕಿಸ್ತಾನಿಗೆ ನಾನು ಹಿಂಗೆ ಮಾಡಿಬಿಡ್ತೀನಿ, ನಾನು ನೀರು ನಿಂದ್ರಿಸ್ಬಿಡ್ತೀನಿ, ಈ ಥರದ್ದು ಏನಕ್ಕೆ ಮಾತನಾಡ್ತಿರೋದು? ಅಂದರೆ ಕೇವಲ ಎಲ್ಲದಕ್ಕೂ ರಾಜಕೀಯ ಬಿಟ್ಟರೆ ರಾಜಕೀಯ ಮೀರಿ ನಾವೇನು ನೋಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. I request all young friends even from B J P or J D S or anyway, ನಾವು ಅಕ್ರಾಸ್ the ಒಂದ್ಸಲ ಯೋಚನೆ ಮಾಡಿ ನೋಡೋಣ.
ನಾನೇನು ದೊಡ್ಡ ಮಹಾತ್ಮ ಅಲ್ಲ, ನಾನೇ ಒಂದು ಗ್ರೇಟ್ ಗ್ರೇಟ್ ಆಗಿ ಹೇಳ್ತಾ ಇಲ್ಲ. ಬಟ್ ಎಲ್ಲಿವೆ ಒಂದು ಔಟ್ ಆಫ್ the box ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ. ಕೇವಲ ಒಂದು ಸ್ಟುಡಿಯೋನಲ್ಲಿ ಇಟ್ಕೊಂಡು ದೇಶದ ಇರ್ತಕ್ಕಂಥ ದೇಶನ ಹರಿದು ಹೋಗಿ ಏನು ಬೇಕಿ ಡಿಬೇಟ್ ತೊಗೊಂಡೋಗ್ಬಿಡೋದು. ಗೋರ್ಮೆಂಟಿನ ರೆಸ್ಪಾಂಡೇ ಮಾಡ್ತಾ ಇಲ್ಲ. Government has not come on record, government is not coming and speaking. ನೀವು ಯಾರು ಗೋರ್ಮೆಂಟ್ನ ರೆಸ್ಪಾನ್ಸಿಬಲ್ ಆಗಿ ಗೋರ್ಮೆಂಟ್ನವ್ರು ಯಾರು ರೆಸ್ಪಾನ್ಸಿಬಲ್ ಇರ್ತಕ್ಕಂಥ ಸಚಿವರು ಮಾತಾಡ್ತಾನೆ ಇಲ್ಲ. ಟಿ ವಿನಲ್ಲಿ ಹಿಡ್ಕೊಂಡು ಡಿಬೇಟ್ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. Is it really right? Is this way we want run this country? Please do it then. If that is a case, please go ahead. ಯಾವುದೇ ಒಂದು ಸಂದರ್ಭದಲ್ಲಿ ಸರ್ಕಾರ ಬರದೇ ಇಲ್ಲ, ಸರ್ಕಾರದ ಮುಂಚೆನೇ ಕುತ್ಕೊಂಡ್ಬಿಡೋದು, ತೀರ್ಮಾನ ಆಗ್ಬಿಡೋದು, ಸರಿಯೋ ತಪ್ಪು ಎಲ್ಲಿವರೆಗೆ ಮಾಡ್ಬೇಕು ಇದನ್ನ? And this is not a small thing, this not a small thing.
Sir, ಅಂದ್ರೆ ನಿಮ್ಮ ಪ್ರಕಾರ ಇಶ್ಯೂ ಬಿಟ್ಟು ಬೇರೆ ಎಲ್ಲ ಕೂಡ ಚರ್ಚೆ ಆಗ್ತಾ ಇದೆ ಅನ್ನುವಂಥದ್ದು.
ಹೌದ್ರಿ, ಫಂಡಮೆಂಟಲ್ ಇಶ್ಯೂ ಏನು? ಫಂಡಮೆಂಟಲ್ ಇಶ್ಯೂ ನಮ್ದಿರ್ತಕ್ಕಂಥದ್ದು ಈ ಥರ ಟೆರರಿಸ್ಟ್ ಆಕ್ಟಿವಿಟಿ ಹಲವಾರು ಸಲ ಆಗಿದೆ, ಇಲ್ಲ ಅಂತಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಬಂತು, ಝೀರೋ ಟಾಲರೆನ್ಸ್, ಝೀರೋ ಟಾಲರೆನ್ಸ್. ಇಲ್ಲಿವರೆಗೆ ಎಷ್ಟು ಸಲಿ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿವರೆಗೆ ಹನ್ನೊಂದು ವರ್ಷದಲ್ಲಿ ಎಷ್ಟು ಸರಿ ಈ ಥರ ಆಕ್ಟಿವಿಟೀಸ್ ಆಗಿದ್ದಾವೆ? ಉರಿ ತ್ರೀ ಪಿಕ್ಚರ್ ಮಾಡಿದ್ರು, ಉರಿ ಅಲ್ಲ ಅದು ಉರಿ ಉರಿ ಪಿಕ್ಚರ್ ಮಾಡಿದ್ರು. ಅಲ್ಲಿಂದ I S I ಪಾಕಿಸ್ತಾನವ್ರು ಕರೆಸ್ಬಿಟ್ಟು ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದ್ರು. ಯಾರು ಸರ್ಜಿಕಲ್ ಸ್ಟ್ರೈಕ್ ಯಾರು ಕೇಳಲ್ಲ. ಪುಲ್ವಾಮಾ ಏನಾಯಿತು? ಪುಲ್ವಾಮಾ ಬಗ್ಗೆ ಯಾರು ಮಾತಾಡ್ತಿಲ್ಲ. ಮುನ್ನೂರು K G R D X ಬಂತು, ನಲ್ವತ್ತು ಜನ ತೀರೋದ್ರು. ಅವಾಗ ಹಿಂದೂಗಳಿದ್ರು ಅದ್ರಲ್ಲಿ ಹೆಚ್ಚಾಗಿ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈಗ ಇಲ್ಲಿ ಯಾವುದೋ ಹೆಣ್ಣು ಹೆಣ್ಮಗಳು ಹೇಳಿದಾಳೆ, ಅದು ನಿಜ ಇದೆಯೋ ಸತ್ಯ ನನಗೆ ಗೊತ್ತಿಲ್ಲ, ಅವ್ರು ಹೇಳಿರ್ತಕ್ಕಂಥ ನಿಜ ಅಂತಲೇ ತಗೊಳ್ಳೋಣ. ಬಟ್ ಇದನ್ನೇ ಡಿಬೇಟು ಇಡೀ ದೇಶದಲ್ಲಿ ಇದನ್ನು ಡಿಬೇಟ್ ತಗೊಂಡು ಆಗಿರ್ತಕ್ಕಂಥದ್ದೇನು ಇವತ್ತು ಅಂದರೆ ಕೇಂದ್ರ ಸರ್ಕಾರ ಯಾವುದಕ್ಕೂ ಸಂಬಂಧನೇ ಇಲ್ಲ, ಕೇಂದ್ರ ಸರ್ಕಾರದವ್ರಿಗೆ ಯಾವ್ದು ವೈಫಲ್ಯತೆ ಇಲ್ಲ. ಯಾರೋ ಒಬ್ಬರಿಗೆ ನಮ್ಮ ಮೊನ್ನೆ ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಆಲ್ ಪಾರ್ಟಿ ಮೀಟಿಂಗ್ನ ಸಂಬಂಧಪಟ್ಟಿರ್ತಕ್ಕ ಸಚಿವರು ಬರಂಗಿಲ್ಲ, ಸ್ಪೋಕ್ಸ್ ಪರ್ಸನ್ ಬಂದ್ಬಿಟ್ಟು ಲ್ಯಾಪ್ಸ್ ಆಗಿದೆ ಅಂತ ಹೇಳ್ಬಿಟ್ರು. ಅವರು ಲ್ಯಾಪ್ಸ್ ಆಗಿದೆ ಅಂತ ಹೇಳೋ ಹೊರ ಒಳಗಡೆ ಎರಡು ಮೂರು ದಿನ ಈ ದೇಶದಲ್ಲಿ ಇರ್ಲಿದ್ದೆಲ್ಲ ಚರ್ಚೆಗಳು ಆಗ್ಬಿಟ್ಟು.
ಸೈನಿಕರಿಗೆ ಸ್ವತಂತ್ರ ಅಧಿಕಾರ ಕೊಡದೇ ಇರೋದೇ ಇಷ್ಟಕ್ಕೆ ಕಾರಣ ಆಯ್ತಾ ಅಂತ ಕೇಂದ್ರ ಸರ್ಕಾರ.
ಅಲ್ಲಮ್ಮ, ನಾನು ಭಾಳ ಡೀಪ್ ಅಲ್ಲ, ನಾನು ಇದ್ರ ಬಗ್ಗೆ ಭಾಳ ಡೀಪಾಗಿ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಇದರಲ್ಲಿ. ಯಾಕಂದರೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಅದ್ರ ಸಂಬಂಧ ನಮಗೆ ನಾಲೆಜ್ ಇರೋದಿಲ್ಲ, ಅದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ರಾಜಕೀಯವಾಗಿ. But my fundamental point is, what is B J P ಮೆರವಣಿಗೆ ಮಾಡ್ತಾ ಇದ್ದಾರೆ? ಏನು ಯಾರಿಗೋಸ್ಕರ ಮೆರವಣಿಗೆ ಮಾಡ್ತಾ ಇದ್ದಾರೆ? ನೀವು ಮಾಡಿರೋದು ಫಾಲ್ಟು, ನೀವು ಹಿಂದೂಗಳಿಗೆ ಕೊಂದಿರೋದು, ನಿಮ್ಮ ಲ್ಯಾಪ್ಸ್ಲಿಂದ ಆಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿವರೆಗೆ ಯಾರ್ಯಾರು ಸತ್ತಿದ್ದಾರೆ, ಹಿಂದೂಗಳು ಕೊಲೆಗಳಾಗಿರ್ತಕ್ಕಂಥದ್ದು ನೀವು ಹೊಣೆ ಹೊತ್ಕೋಬೇಕು ಮೊದಲು. ಪ್ರತಿ ಸತ್ಯಕ್ಕೆ ಹಿಂದೂ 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 ಅಂತ ಹೇಳಿ ಇಪ್ಪತ್ತು ರಾಜ್ಯಗಳಲ್ಲಿ ನೀವೇ ಇದ್ದೀರಿ, ನೀವೇ ಪ್ರಧಾನಮಂತ್ರಿ, ನೀವೇ ಚೀಫ್ ಮಿನಿಸ್ಟರ್ಗಳು, ನೀವೇ ಪ್ರೆಸಿಡೆಂಟು, ಎಲ್ಲ ಅಧಿಕಾರ ನಿಮ್ಮದೇ. ದಿನಾ ಬೆಳಿಗ್ಗೆ ಎದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಕೇವಲ ರಾಜಕೀಯ ಬಿಟ್ಟರೆ ನೀವು ಡಿಬೇಟ್ ಬರಂಗಿದ್ರೆ ಮಾತಾಡೋಣ. ಇವತ್ತು ಈ ದೇಶದ ಜಿ ಡಿ ಪಿನಲ್ಲಿ ಇವತ್ತು ನಮ್ಮದು G D P per capital income ತೊಂದರೆ ನಾವು ಆಫ್ರಿಕನ್ ಕಂಟ್ರಿಗೆ ಈಡಾಗಿದ್ದೀವಿ.
ಆಫ್ರಿಕನ್ ಕಂಟ್ರಿನಲ್ಲಿ ಇರ್ತಕ್ಕಂಥ ಪರ್ ಕ್ಯಾಪಿಟಲ್ ಇನ್ಕಮ್ ಏನು ಹದಿನಾರು ನೂರು ಡಾಲರ್ ಇದೆ, ಅದಕ್ಕಿಂತ ಕಮ್ಮಿ ಇದೀವಿ ನಾವು ಇವತ್ತು. ಯಾಕೆ ಹೇಳ್ತೇನೆ ಈ ವಿಚಾರಕ್ಕಾಗಿ ಮಾತಂತಂದ್ರೆ, ಫೈವ್ ಅಥವಾ ten percent people G D P ಉದ್ದಿಮೆದಾರರು ನೀವು ತೆಗೆದುಬಿಟ್ರೆ ಯಾರು ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳು ಐದು ಜನದ್ದು ನೀವು ಜಿ ಡಿ ಪಿಯನ್ನು ತೆಗೆದುಬಿಟ್ರೆ ನಮ್ಮ average G D P per person per capita ಇರ್ತಕ್ಕಂಥದ್ದು ಆಫ್ರಿಕನ್ ಕಂಟ್ರಿಗಿಂತ ಕಮ್ಮಿ ಕಮ್ಮಿ ಇದೀವಿ. ಯಾರು ಚರ್ಚೆ ಮಾಡ್ಬೇಕು? ಏನು ಚರ್ಚೆ ಮಾಡ್ಬೇಕ್ರಿ? ಏನು ಚರ್ಚೆ ಆಗ್ಬೇಕು? ಬರೀ ಇದನ್ನೇ ಹನ್ನೊಂದು ವರ್ಷ ಆಯ್ತು, Hindu Muslim, Hindu Muslim, Hindu Muslim, only point is proving about ಆಗಿ speaking about against Muslim ಬಿಟ್ರೆ ಬೇರೆ ಇನ್ನಿಲ್ಲ ಅಲ್ಲ. ಏನು ಚರ್ಚೆ ಏನು ಮಾಡ್ಬೇಕು ಹೇಳ್ರಿ ನಾವು?
ಸರ್, ಹಾಗಾದ್ರೆ ಘಟನೆ ನೈತಿಕ ಹೊಣೆ ಹೊತ್ತು ಮೋದಿ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಒತ್ತಾಯ ಮಾಡ್ತಾರೆ ಹೇಗೆ ಸರ್?
ಅಲ್ಲ, ಅದು ರಾಜೀನಾಮೆ ಬಗ್ಗೆ ಎರಡನೇ ಮಾತಾಡೋಣ. ಚರ್ಚೆ ಏನಾಗಬೇಕು? ಈ ಮೀಡಿಯಾದವರಿಗೆ ನಾನು ನಿಮ್ಮ ಕೈ ಮುಗಿದು ಕೇಳೋದು, ಏನು ಚರ್ಚೆ ಏನು ಡಿಬೇಟ್ ಆಗಿದೆ? ನಾನು ನೋಡ್ತಾನೆ ಇದ್ದೆ ಅಲ್ಲಿಂದ ಅಲ್ಲಿಂದ ನಾ ಕೇಳಿಸ್ಕೊಂತ ಇದ್ದೆ. ಅಲ್ಲಿ ಯಾಕೆ ನಾನು ರಾಜಕೀಯವಾಗಿ ಏನು ಮಾತನಾಡಕ್ಕೆ ಹೋಗಿಲ್ಲ, ಪರ್ಪಸ್ ಬೇರೆ ಇದೆ. ಇಲ್ಲಿ ನನಗೆ ಪ್ರಶ್ನೆ ಇರ್ತಕ್ಕಂಥದ್ದು, ಸರ್ಕಾರ ಇನ್ನ ಏನು ಬಂದು ಇವಾಗ ಬಂದು ಸರ್ಕಾರ ಹೇಳಿದೆ ಲ್ಯಾಪ್ಸ್ ಅಂತೇಳಿ, ಸರ್ಕಾರ ಇವಾಗ ಲ್ಯಾಪ್ಸ್ ಅಂತ ಹೇಳಿದೆ. ನೀವು ಹತ್ತತ್ತು ತಾಸು, ಇಪ್ಪಿಪ್ಪತ್ತು ತಾಸು, ಮೂವತ್ತು ತಾಸು ಡೈಲಿ ಮಾತಾಡಿರಿ, ಯಾರನ್ನ ಲ್ಯಾಪ್ಸ್ ಅಂತ ಹೇಳಿದ್ರ ಸರ್ಕಾರ ಲ್ಯಾಪ್ಸ್? ಒಬ್ರು ಯಾರು ಸರ್ಕಾರ ಲ್ಯಾಪ್ಸ್ ಅಂತ ಮಾತಾಡಿದಾರ? ಇವತ್ತು government is telling it's lapse, but what about the all this media, the houses which they spoke only about Muslim Pakistan? ರೀ, ಎರಡು ಸಾವಿರ ಜನ ಅಲ್ಲಿದ್ದಾರೆ. ಅಲ್ಲಿಂದ ಎರಡು ಸಾವಿರ ಜನ ಕೆಳಗೆ ತಂದವ್ರು ಯಾರು ರೀ? ಎರಡು ಸಾವಿರ ಜನ ಕೆಳಗೆ ತಂದವ್ರು ಯಾರು? ಇದೇ ಮುಸ್ಲಿಂ ತಾನೇ ಅಲ್ಲಿರೋದು. ನಾನು ಅವ್ರ ಬಗ್ಗೆ ಡಿಫೆಂಡ್, ನಾನು ಯಾರನ್ನ ಟೆರರಿಸ್ಟ್ನ ಡಿಫೆಂಡ್ ಮಾಡಕ್ಕೆ ಹೋಗ್ತಿಲ್ಲ. I am proud to be Hindu. ಈ ದೇಶದಲ್ಲಿ ನಾನು ಕೂಡ ಒಂದು ಎಷ್ಟು ಜನಕ್ಕೆ ಎಲ್ಲರಿಗೂ ಅಭಿಮಾನ ಇದೆ, ಅಷ್ಟೇ ರೀತಿಯಾದ ನಮಗೂ ಅಭಿಮಾನ ಇದೆ. ಏನು ಬೆಳಗ್ಗೆ ಸಾಯಂಕಾಲ ಇದು ಬಿಟ್ಟರೆ ಬೇರೆ ಏನಿಲ್ಲ, ಇದಕ್ಕೆ ಮುಂದೆ ಹೋಗೋದು ಬೇಡ ನಾವು. ಏನು ಬಿ ಜೆ ಪಿ ಅವರಿಗೆ ಇದು ಒಂದೇ ಸ್ಟೇಟ್ಮೆಂಟ್, ಇನ್ನೇನೇನಿಲ್ಲ. ಪರ್ಫಾರ್ಮೆನ್ಸ್ ಸ್ಟೇಟ್ಮೆಂಟ್ ಬೇಡ, ರಿಪೋರ್ಟ್ ಕಾರ್ಡ್ ಬೇಡ. ಇವರೇ ಆರ್ಟಿಕಲ್ ತ್ರೀ ಸೆವೆಂಟಿ ಮಾಡಿದ್ವಿ, ಎಲ್ಲ ನಮ್ಮ ಕೈಲೇ ಕಂಟ್ರೋಲ್ ಐತೆ, ಎಲ್ಲ ಮುಗಿದು ಬಿಟ್ಟಿದೆ ಅಂತ ಹೇಳಿದ್ರು. ಆಯಿತು, ಅದಕ್ಕೆ ನಾವು ರಾಜಕೀಯವಾಗಿ ಟೀಕೆ ಮಾಡೋದು ಬೇಡ. ಬಟ್ ಯಾವ ರೀತಿ ನೀವು ಒಯ್ತಾ ಇದ್ದೀರಿ ಇದನ್ನ ಡಿಬೇಟ್ನ? ಯಾವ ರೀತಿ ಡಿಬೇಟ್ ಒಯ್ತಾ ಇದ್ದೀರಿ?
ತ್ರೀ ಸೆವೆಂಟಿ ರದ್ದು ಮಾಡಿದ್ವಿ ಅನ್ನುವಂಥ ನೀವು ಸ್ಪಾಟಿಗೆ ಹೋಗಿ ನೋಡಿದಂಥವ್ರು. ಸೊ ನಿಮಗೆ ಕಾಣಿಸಿದ್ದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದ್ಯಾ ಕಾಶ್ಮೀರ, ಅಥವಾ ಅವ್ರು ಮಾಡಿದ್ದೇ ಸರಿ ಅನ್ನುವಂಥದ್ದು ಹೆಂಗಿದೆ ಸರ್ ನಿಮ್ಗೆ?
ನೋಡಮ್ಮ, ನಾನು ಹೋದಾಗ ಅಲ್ಲಿ ಭಾಳ ಬ್ಯೂಟಿಫುಲ್ ಆಗಿ ಲೋಕಲ್ ಜನ ಇದ್ದಾರೆ. ಲೋಕಲ್ ಜನ, ನಾನು ಸತ್ಯವಾಗ್ಲೂ ಹೇಳ್ತೇನೆ, ಬೇಕಾದ್ರೆ ನೀವು ಬೇರೆಯವ್ರನ್ನ ಕೇಳಿ ನೋಡಿ, ನೀವು ವೈಯಕ್ತಿಕವಾಗಿ ನೋಡಿ, ನಮಗಿನ್ನ ಜಾಸ್ತಿ ರಕ್ತದ ಕಣ್ಣೀರಲ್ಲಿ ಆಗ್ತಾ ಇದ್ದಾರೆ ಅವರು. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರಾಮಾಣಿಕವಾಗಿ ಮಾಡಿ ಹೇಳ್ತೇನೆ, ಅಲ್ಲಿ ರಕ್ತದ ಕಣ್ಣೀರು ಹಾಕ್ತಿರ್ತಾರೆ. ಕಿಡಿಗೇಡಿಗಳು ಯಾರು ಮಾಡಿದ್ದಾರೆ ಯಾರೆಲ್ಲ ಅದು ಬೇರೆ. ಬಟ್ ನಾನು ಹೇಳ್ತಿರೋದು ಇಂಥದ್ದು ಹೆಂಗಾಯ್ತು, ಅವ್ನು ಹೆಂಗೆ ಉಳ್ಕೊಂಡ ಅಲ್ಲಿ, ಅವನ ಹತ್ರ ಬಂದೂಕ್ ಹೆಂಗೆ ಬಂತು, ಮತ್ತು ಎಲ್ಲಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಯಾರು ಮಾತಾಡಂಗಿಲ್ಲ. ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಎಲ್ಲಿ ಏನು ಚರ್ಚೆನೇ ಇಲ್ಲ. ಆಗ್ಬಿಡ್ತು ಮುಸಲ್ಮಾನ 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 ಮುಸಲ್ಮಾನ, ಬೆಳಗ್ಗಿನಿಂದ ಸಾಯಂಕಾಲವರೆಗೆ ಮುಸಲ್ಮಾನ ಮುಸಲ್ಮಾನ ಮುಸಲ್ಮಾನ, ಇದೇ ಡಿಬೇಟ್ ಈ ದೇಶದಲ್ಲಿ.
ಔರಂಗಜೇಬ್ ಬಗ್ಗೆ ಮಾತಾಡಿದೆ, ಈ ಚರ್ಚೆ ಇದೇನ್ರಿ? ಔರಂಗಜೇಬ್ ತೊಗೊಂಡು ನೀವೇನು ಮಾಡ್ತೀರಿ ಈಗ? ಈಗ ಔರಂಗಜೇಬ್ ಈ ದೇಶದಲ್ಲಿ ಪ್ರಸ್ತುತ ಇದಾನ? ಇಲ್ಲಿರ್ತಕ್ಕಂಥ ಯುವಕರಿಗೆ ಕೆಲಸ ಬೇಕು, ಬಡವ್ರಿಗೆ ಕೆಲಸ ಬೇಕು, ದುಡ್ಡು ಬೇಕು. ಇದನ್ನೆಲ್ಲ ಬಿಟ್ಟು ಬಿಡೋದು ದಿನಾ ಬೆಳಗ್ಗೆ ಇದೇ ಸೋಷಿಯಲ್ ಮೀಡಿಯಾ, ಇದೇ ಟ್ವೀಟು, ಎಲ್ಲಿವರೆಗೆ ಒಯ್ಬೇಕ್ರಿ?
ಸ ಸ್ಥಳೀಯರದ್ದು ಅಲ್ಲಿ ಸಪೋರ್ಟ್ ಇತ್ತು ಅಂತ ಅನ್ಸುತ್ತೆ ಸನ್ನಿವೇಶ ನೋಡಿದಾಗ.
ಹಿಂಗೆ ಯಾರಿಗೆ ಸಪೋರ್ಟ್ ಇದ್ರದ್ದು?
ಅಲ್ಲಲ್ಲ, ಭಯ
ಅಲ್ಲ, ನೀವು ಸ್ಪಾಟಿಗೆ ಹೋಗಿದ್ದಾಗ ಸೊ ಆ ಥರದ್ದು ಏನಾದ್ರೂ ಒಂದು ವಾತಾವರಣ ಕಾಣಿಸ್ತಾ, ಸಡನ್ ಆಗಿ ಹೆಂಗ್ ಬಂದ್ರು ಅಂತ?
ಅಲ್ಲ, ಭಯೋತ್ಪಾದಕರು ಅಷ್ಟು ಫ್ರೀ ಹ್ಯಾಂಡ್ ಆಗಿ ಮತ್ತೆ ಎಲ್ಲ ಇಟ್ಕೊಂಡು.
ಅಲ್ಲಮ್ಮ, ಈಗ ಬ ನಾನು ಹೋಗಿದ್ದೆ ಲೇಟ್ ಹೋಗಿದ್ದೇನೆ. ಆಗಿರ್ತಕ್ಕಂಥ ಇನ್ಸಿಡೆಂಟ್ ಸಾಯಂಕಾಲ, ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗಿದ್ದೇನೆ. ಬಟ್ ಅಲ್ಲಿರ್ತಕ್ಕಂಥ ಒಂದು ಹನ್ನೆರಡು ತಾಸು ನಾನಿದ್ದಾಗ ಪ್ರತಿಯೊಬ್ಬರಿಗೆ ಮಾತಾಡ್ದಿರತಕ್ಕಂಥದ್ದಲ್ಲಿ ಅಲ್ಲಿ ಇಲ್ಲಿವರೆಗೆ ಯಾವತ್ತೂ ಈ ರೀತಿ ಆಗಿರ್ತಕ್ಕಂಥದ್ದೇ ಇಲ್ಲ. There is no ever story it has happen like this. ಯಾವಾಗೋ ಒಂದ್ಸಲಿ ಭಾಳ ವರ್ಷದಿಂದ ಕಡೆ ಒಂದು ಸಣ್ಣದೆಲ್ಲೋ ಅಲ್ಲಿ ಇಲ್ಲಿ ಈ ಥರ ಅಟ್ಯಾಕ್ ಆಗೋದು ಬಿಟ್ಟರೆ ಈ ಥರ ಆಗಿರ್ತಕ್ಕಂಥದ್ದು ಎಲ್ಲಿ ಇಲ್ಲ. ಅದಕ್ಕೆ ಯಾರು ಮಾಡಿದ್ದಾರೆ ಯಾರೆಲ್ಲ, ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಅಧಿಕಾರ ಕೊಡ್ತಾ ಇದೀವಿ, ಮಾಡಲಿ. ಬಟ್ ಎಲ್ಲಿನೂ ಲ್ಯಾಪ್ಸ್ ಬಗ್ಗೆ ಮಾತಾಡಂಗಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನು ಭಾಳ ನೋವು ನನಗೆ ಮಾತನಾಡಿ ಅಲ್ಲಿ ಹೋಗಿ ನಕ್ಕಂತ ಭಾಷಣ ಮಾಡ್ತಿದ್ದಾರೆ, ಪೊಲಿಟಿಕಲ್ ಭಾಷಣ. ಯಾಕೆ ನೀವು ಜಮ್ಮು ಕಾಶ್ಮೀರ ಹೋಗ್ಬಾರ್ದು? ಯಾಕೆ ನರೇಂದ್ರ ಮೋದಿ ಅವರು ಜಮ್ಮು ಕಾಶ್ಮೀರ ಹೋಗ್ಲಿಲ್ಲ? ಯಾಕೆ ಒಬ್ಬ ಮಿನಿಸ್ಟರ್ಗಳು ಅಲ್ಲಿ ಹೋಗ್ಲಿಲ್ಲ? ಬರೋದು ಬರೇ ಮುಸ್ಲಿಂ ವಿರುದ್ಧ ಮಾತನಾಡೋದು ಎಲ್ಲಿವರೆಗೆ ಮಾತನಾಡ್ತೀರಿ? ದಯಮಾಡಿ ಕೈ ಮುಗಿತೀವಿ ಬಿ ಜೆ ಪಿ ನಾಯಕರಿಗೆ, ಈ ದೇಶ ಎಲ್ಲರದಿದೆ. ನಿಮಗೇನೋ ರಾಜಕೀಯ ಲಾಭಕ್ಕಾಗಿ ಹಿಂದೂಗಳ ಬಗ್ಗೆ ಮಾತಾಡಿ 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 ಈ ದೇಶ ಎಲ್ಲಿಗೆ ಹೋಗಿದೆ ಅಂತ ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಕೇವಲ ಮುಸ್ಲಿಮ್ಸ್ ವಿರುದ್ಧ ಮಾತಾಡೋದು ಬಿಟ್ರೆ ಬೇರೆ ಏನು ಪಾಯಿಂಟ್ ಆಫ್ ಅಜೆಂಡನೇ ಇಲ್ಲ ಇದರಲ್ಲಿ. ಅದರದಷ್ಟೇ ಪುಲ್ವಾಮಾ ಬಗ್ಗೆ ಏನು ಮಾತನಾಡ್ತಾರೆ ಬಿ ಜೆ ಪಿ ವಿರುದ್ಧ. ಒಂದು ಉದಾಹರಣೆ ಕೊಡ್ತೀನಿ. ಈಗ C R P F movement ಆಗ್ಬೇಕಂದ್ರಮ್ಮ ಭಾಳ ಟೈಟ್ ಸೆಕ್ಯೂರಿಟಿ ಇರ್ತದೆ. C R P F movement ಆಗ್ಬೇಕಂತಂದ್ರೆ, paramilitary movement ಆಗ್ಬೇಕಾಗಿತ್ತಂದ್ರೆ ಭಾಳ ಭಾಳ ಡಿಫಿಕಲ್ಟ್ ಸಿಚುವೇಶನ್. ಆ ಮಾರುತಿ ಕಾರು, ಆ ವ್ಯಾನು ಅದು ಹೋಗಿ ಆ ಬಸ್ಸಿಗೆ ಡಿಕ್ಕಿ ಹೊಡಿತೈತೆ. ಹೆಂಗೆ ಹೋಯ್ತದು? ಅದು ಮುನ್ನೂರು ಕೆ ಜಿ ಆರ್ಡಿಕ್ಸ್ ಅಲ್ಲಿ ಹೋಯ್ತೈತೆ. ಅದೇ ಟೈಮಿಗೆ ಬಸ್ ಬರುತ್ತಂತ ಇವ್ರಿಗೆ ಹೆಂಗೆ ಗೊತ್ತಾಯ್ತು? ಎಫ್ ಐ ಆರ್ ಆಯಿತು, ಅದಾದ್ಮೇಲೆ ಅಟ್ಯಾಕ್ ಮಾಡಿದ್ರು, ಇವರೇ ಹೋಗಿ ಎರಡ ಹೊಡೆದು ಬಂದಂಗೆ ಆಯಿತು. ಇಲ್ಲಿವರೆಗೆ ಯಾರು ಒಬ್ಬರನ್ನ ಹಿಡಿದಿದ್ದಾರ? ಒಬ್ಬರನ್ನ ಇಲ್ಲಿವರೆಗೆ ಹಿಡಿದಿದ್ದಾರ? ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಎಲೆಕ್ಷನ್ ಮುಗೀತು, ಎರಡು ಸಾವಿರ ಹತ್ತೊಂಬತ್ತನೇ ಇಸ್ವಿ ಎಲೆಕ್ಷನ್ ಮುಗೀತು, ಈಗ ಮತ್ತೆ ಬಿಹಾರ್ ಎಲೆಕ್ಷನ್ ಬಂತು. ಅವೆಲ್ಲ ಟ್ರೆಂಡ್ ರೀ. If you want to ಬರೇ ಮತ್ತೆ ಇನ್ಮೇಲೆ ಸುಮ್ಮನೆ ಯಾಕೆ ಬೇಕು ನಮ್ಮನ್ನು ಪ್ರಶ್ನೆ ಕೇಳೋದು ಬೇಡ. ಏನು ಸ್ಟೂಡೆಂಟಾಗಿ ಸೆಟ್ ಮಾಡ್ತಾರೆ ಅದೇ ಫೈನಲ್ ಆಗ್ಬಿಡ್ಲಿ. ಇನ್ಮೇಲೆ ಈ ದೇಶದಾಗ ಯಾವುದು ಚರ್ಚೆನೇ ಬೇಡ. ಸ್ಟೂಡೆಂಟಾಗಿ ಏನು ಹೇಳ್ತಾರೆ ಅದೇ ಫೈನಲ್, ಅದೇ ಕ್ಲೋಸ್. ಎಲ್ಲಿವರೆಗೆ ಮಾಡ್ತಾರೆ ರೀ? ಒಂದೇ ಒಂದು ನರೇಶನ್ ಇಟ್ಕೊಳ್ಳೋದು, ಬೈಯೋದು, ನಿಮ್ಮ ನಿಮ್ಮ ಫೇಲ್ಯೂರ್ನ ಮುಚ್ಕೊಳಕ್ಕೆ ಮುಸಲ್ಮಾನರು ಬೇಕಾ ನಿಮಗೆ? This is attack on India. ಈ ದೇಶದ ಮೇಲೆ ಅಟ್ಯಾಕ್ ಆಗಿದೆ. ಇದು ಅಟ್ಯಾಕ್ ಆಗಿರ್ತಕ್ಕಂಥದ್ದು ಭಾರತ ದೇಶದ ಮೇಲೆ ಅಟ್ಯಾಕ್ ಆಗಿದೆ. ಅದನ್ನ ಬಚ್ಚಿಟ್ಕೊಂಡು, ನಿಮ್ಮ ಫೇಲಿಯರ್ಸ್ನ ಬಚ್ಚಿಟ್ಕೊಂಡು ಈ ಥರ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದೇ ನಮ್ಮ ಪ್ರಶ್ನೆ.
ಸರ್, ಪರಿಹಾರದ ವಿಚಾರವಾಗೂ ಸಾಕಷ್ಟು ಇದಾಗ್ತದೆ. ನಾಯಕರು ಹೇಳ್ತಾರೆ ಹತ್ತು ಲಕ್ಷ ರೂಪಾಯಿ ಕೊಟ್ಟಿರುವಂಥದ್ದು ತುಂಬ ಕಡಿಮೆ. ಅದೇ ಕೇರಳದಲ್ಲಿ ಆನೆ
ತುಳಿತಕ್ಕೊಳಗ ತೇಜಸ್ವಿ ಸೂರ್ಯ ಒಂದು ಮಾತು ಹೇಳ್ತಾರೆ ಸರ್, ಹತ್ತು ಲಕ್ಷನ ಹೆಚ್ಚು ಮಾಡಬೇಕು ಅನ್ನುವಂಥದ್ದು. ಆನೆ ತುಳಿತಕ್ಕೊಳಗಾದವ್ರಿಗೆ ಕೇರಳದಲ್ಲಿ ಇಪ್ಪತ್ತೈದು ಲಕ್ಷ ಕೊಡ್ತೀರಾ, ಇಲ್ಲಿ ಬರೀ ಹತ್ತು ಲಕ್ಷ ಕೊಡ್ತೀರಾ ಅಂತ. ಅಂದ್ರೆ ಇದುವರೆಗೂ ಕೇಂದ್ರ
ಅಂದ್ರೆ ನಮ್ಮ
ಅಲ್ಲಮ್ಮ, ನಾನು ಹೇಳ್ತಿರೋದು ತೇಜಸ್ವಿ ಸೂರ್ಯ ಅವರು ಯಂಗ್ಸ್ಟರ್ ಇದ್ದಾರೆ, I look up on him.
ಸರ್ಕಾರದಿಂದ ಯಾವುದೇ ಘೋಷಣೆ ಆಗಿಲ್ಲ.
ನಾನೇನು ಹೇಳ್ತಿದ್ದೀನಿ, ಆಯ್ತು ನೀವು ಕೇಳಿ, ಉಲ್ಟಾ ನಾವು ಹೋಗೋಣ. ಈಗ ಅದಕ್ಕೆ ಹೇಳೋದು, ನೀವೆಲ್ಲೆಲ್ಲಿ ಕೊಟ್ಟಿದ್ದೀರಿ, ನೀವು ಯಾರ್ಯಾರಿಗೆ ಕೊಟ್ಟಿದ್ದೀರಿ, ನೀವು ಕೊಟ್ಟಿರಾ? ಆಮೇಲೆ ನಾನು ಕೂಡ ಅಲ್ಲೇ ಇದ್ದೆ. ಸುಮ್ಮನೆ ಉದಾಹರಣೆ ಕೊಡ್ತೀನಿ. ಅಂದರೆ ಕೇಂದ್ರ ಸರ್ಕಾರ ಭಾಳ ದೊಡ್ಡ ಏನು ಬರೇ ದಿನಾ ಬೆಳಿಗ್ಗೆ ಎದ್ರೆ ಹಿಂದೂ ಪರವಾಗಿ ಮಾತನಾಡ್ತೀರಿ. ಈ ನಮ್ಮ ಕುಂಭಮೇಳದಲ್ಲಿ ಈ ಕೇಂದ್ರ ಸರ್ಕಾರ ಎಷ್ಟು ನಿರ್ಲಕ್ಷ್ಯ ಮಾಡಿದೆ ಅಂತಂದರೆ, ಒಬ್ಬ ಕಾಮನ್ ಮ್ಯಾನ್ ಯಾರನ್ನ ಕುಂಭಮೇಳಕ್ಕೆ ಹೋಗ್ಬೇಕಾಗಿದ್ರೆ ಟಿಕೆಟ್ ಏನಿತ್ತಮ್ಮ? Air ticket price, air ticket price ಏನಿದೆ?
ಈಗ ಈಗ
ಅಲ್ಲ, ಅವಾಗ ಕುಂಭಮೇಳ ಟೈಮು, ಈಗ ಬಿಡ್ರಿ ಇದ್ರದ್ದು ಆಮೇಲೆ ಹೇಳ್ತೀನಿ. ಕುಂಭಮೇಳ ಟೈ ಟಿಕೆಟ್ ಪ್ರೈಸ್ ನೋಡಿರ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರ.
ಒಂಬೈನೂರು
ಮತ್ತೆ ಹೇಳೋದೆಲ್ಲ ದೊಡ್ಡ ದೊಡ್ಡ ಭಾಷಣಗಳು. ಇವರೆಲ್ಲ ಮಾತಾಡ್ತಾರ ಅಲ್ಲಿ ಪುಣ್ಯ ಅಲ್ಲ, ಅಲ್ಲಿ ಎಲ್ಲ ಮಾತಾ ಅಲ್ಲಿ ಹೋಗ್ತಿರಲ್ಲ ಟೆಂಟ್ಗಳು ಅದೆಲ್ಲ.
ಜಮ್ಮು ಕಾಶ್ಮೀರ ಕೂಡ ಅಷ್ಟೇ ಇದೆ.
ಇದು ಜಮ್ಮು ಕಾಶ್ಮೀರ ಆಮೇಲೆ ಬರ್ತೀನಿ, ಟೆಂಟ್ಗಳ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ಒಳಗಡೆ ಹೋದರೆ ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ, ಎರಡು ಲಕ್ಷ ರೂಪಾಯಿ ಟೆಂಟ್ಗಳು ಎಲ್ಲ ವಿ ಐ ಪಿಗಳಿಗೆ. ಯಾರು ಚಾರ್ಟರ್ ಫ್ಲೈಟ್ನಾಗ ಬರ್ತಾರೆ ಅದಾಗಿರ್ತಕ್ಕಂಥದ್ದು ಬೇರೆ. ಬಡವರು ಹೋದ್ರು ಆಯಿತು. ನಾನು ಕೇಳ್ತಕ್ಕಂಥ ಪ್ರಶ್ನೆ, ಅವಾಗ ಟಿಕೆಟ್ ಪ್ರೈಸ್ ಇನ್ಕ್ರೀಸ್ ಮಾಡಿದ್ರಲ್ಲ, ನೀವು ಯಾಕೆ ಮಾತಾಡಲಿಲ್ಲ? ಫ್ರೀ ಬಿಡಬೇಕಾಗಿತ್ತು ನೀವೆಲ್ಲರಿಗೆ ಟಿಕೆಟು. ಎಲ್ಲ ಹಿಂದೂಗಳಿಗೆ ನೀವು ಫ್ರೀ ಮಾಡ್ಬೋದಾಗಿತ್ತಲ್ಲ, ಟಿಕೆಟ್ ಯಾಕೆ ಮಾಡಲಿಲ್ಲ? ಅಲ್ಲೇ ದುಡ್ಡು ಮಾಡ್ಕೊಂಬಿಟ್ರು, ದುಡ್ಡು ಅಲ್ಲೇ ಮಾಡ್ಕೊಂಡಿರೋದು. ಈಗ ಮೊನ್ನೆ ಎಷ್ಟೆಲ್ಲ ಮಾತಾಡಿದ್ರು, ಜಮ್ಮು ಕಾಶ್ಮೀರ್ನಾಗ ಅಲ್ಲೇ ಇದ್ದೀನಿ, ನಾನು ಅಲ್ಲೇ ಇದ್ದೀನಿ. ನಮ್ಮ ಜಮ್ ನಮ್ಮ ಜನ ಕೇಳಿ ಅರವತ್ತು ಸಾವಿರ ರೂಪಾಯಿ, ಎಪ್ಪತ್ತು ಸಾವಿರ ರೂಪಾಯಿ ಒಂದು ಟಿಕೆಟ್. ಬಡವ್ರು ಹೆಂಗ್ರಿತ್ತು ಅಂತಾರೆ? ಹತ್ತು ಜನ ಕರ್ಕೊಂಡು ಆರು ಲಕ್ಷ ರೂಪಾಯಿನ ಖರ್ಚು ಮಾಡ್ಬೋದಾ? ಹಾಂ, ಅಲ್ಲ, ಆರ್ ನಾವೇನೋ ಇವತ್ತು ಚಾರ್ಟರ್ ಫ್ಲೈಟ್ ಮಾಡ್ಕೊಂಡು ನಮ್ಮ ಸರ್ಕಾರ ಸಹಾಯ ಮಾಡ್ತು, ಹೋದ್ವಿ ತಂದ್ವಿ, ಅದು ಬೇರೆ ಪ್ರಶ್ನೆ. ಬಟ್ ಇವ್ರು ಯಾಕೆ ಮಾಡಬಾರ್ದಾಗಿತ್ತು? ಇವತ್ತು ಇಂಡಿಯನ್ ಏರ್ಲೈನ್ಸ್ ಎಲ್ಲಿದೆ? ಇವತ್ತು ಏರ್ ಇಂಡಿಯಾ ಎಲ್ಲಿದೆ? ಇವತ್ತು ಏರ್ ಇಂಡಿಯಾ ಎಲ್ಲಿದೆ? ಏರ್ ಇಂಡಿಯಾ ಬಗ್ಗೆ ಎಲ್ಲ ಮಾತಾಡ್ತಾರೆ ಇವರು. ಸುಮ್ಮನೆ ದಯಮಾಡಿ ನನ್ನ ಮನವಿ ಏನಂತಂದರೆ, ಆಗಲಿ ಚರ್ಚೆಗಳು ಒಳ್ಳೇದ ಬಗ್ಗೆ ಆಗಿರಲಿ, ನಾವೇನು ಕಾಂಗ್ರೆಸ್ಸೇ ಗ್ರೇಟ್ ಅಂತ ಹೇಳ್ಕೊಳಕ್ ಹೋಗೋದಿಲ್ಲ. ಆದರೆ ನೀವೇನು ಇಪ್ಪತ್ನಾಲ್ಕು ತಾಸು ಗ್ರೇಟು ಗ್ರೇಟು ಬರೇ ಮುಸ್ಲಿಮಿಗೆ ಬೈಯೋದು ಗ್ರೇಟ್ ಬಿಟ್ರೆ ಇನ್ನೇನೇನಿಲ್ಲ. ಇಪ್ಪತ್ನಾಲ್ಕು ತಾಸು ಹನ್ನೊಂದು ವರ್ಷ ದಿನಾ ಬೆಳಗ್ಗೆ ಎದ್ರೆ ಸಾಯಂಕಾಲವರೆಗೆ ಮುಸ್ಲಿಮು ಮುಸ್ಲಿಮು ಮುಸ್ಲಿಮು. ದಯಮಾಡಿ ಬಿ ಜೆ ಪಿ ಯುವ ನಾಯಕರಲ್ಲಿ ಹೊಸ ದೇಶ ಆಗಲಿ, ಹೊಸ ವಿಚಾರಗಳ ಬಗ್ಗೆ ಮಾತಾಡೋಣ. ವೈಯಕ್ತಿಕವಾಗಿ ಡಿಫರೆನ್ಸ್ಗಳು ಇರ್ಬೋದು, ರಾಜಕೀಯವಾಗಿ ಡಿಫರೆನ್ಸ್ಗಳು ಇರ್ಬೋದು. ದೇಶದ ವಿಷಯ ಬಂದಾಗ ತಪ್ಪಿದ್ರೆ ತಪ್ಪಂತ ಒಪ್ಕೊಳ್ಳೋಣ, ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ. ಅದು ಬಿಟ್ಕೊಂಡು ಮುಸಲ್ಮಾನರು ಮುಸಲ್ಮಾನರು ದಿನಾ ಬೆಳಗ್ಗೆ ಇದ್ರೆ ಮುಸಲ್ಮಾನರು. ನಾನು ಅಲ್ಲೇ ದಿನ ನಮ್ಮ ತಾಯಿ ಪ್ರತಿಯೊಬ್ಬರಿಗೆ ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಹೆಗಲ ಮೇಲೆ ಎತ್ಕೊಂಡು ಕೆಳಗೆ ಬಂದಿದ್ದಾರೆ. ಅದ್ರ ಬಗ್ಗೆ ಒಂದನ ಒಳ್ಳೇದು ಮಾತಾಡೋದು ಬೇಡ, ಅದ್ರ ಬಗ್ಗೆ ಒಂದನ ಒಳ್ಳೇದು ಮಾತಾಡಬೇಡ. ರಕ್ತ ಸೋರ್ಸ್ಕೊಂಡು ತಲೆ ಮೇಲೆ ಹಾಕೊಂಡು ಬಂದಿದ್ದಾರೆ. ಎಲ್ಲ ಎರಡು ಸಾವಿರ ಜನಕ್ಕೆ ಅಲ್ಲಿಂದ ಇವಾಕ್ಯುಯೇಟ್ ಮಾಡಿರ್ತಕ್ಕಂಥದ್ದು ಮೆಜಾರಿಟಿ ಅವರೇ ಮುಸಲ್ಮಾನರು. ಅದ್ರ ಬಗ್ಗೆ ಏನು ಒಳ್ಳೇದೇನು ಚರ್ಚೆ ಮಾಡೋಣ? ಟೆರರಿಸ್ಟ್ ಆಕ್ಟಿವಿಟಿ ಬಹುತೇಕ ಈ ದೇಶದಲ್ಲಿ ಇಲ್ಲಿವರೆಗೆ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಭಾಗದಿಂದ ಹಾಗೆ ಆಗಿದೆ. ಇವತ್ತಾಕೆ ಜಾತಿ ಎತ್ತು ಮಾತನಾಡ್ತಿದ್ರಿ? ಅಂದ್ರೆ ಪುಲ್ವಾಮಾದಲ್ಲಿ ಸತ್ತೋದ್ರಲ್ಲ, ಅವಾಗ ಅವ್ರು ಮಾಡಿರ್ತಕ್ಕಂಥದ್ದು ಟೆರರಿಸ್ಟ್ ಯಾವ ಜನಾಂಗದವ್ರು? ಅವರು ಸತ್ತೋರು ಯಾವ ಜನಾಂಗದವರು?
ಇದು ಎಲ್ಲಿವರೆಗಮ್ಮ ಇದೇ ಚರ್ಚೆ ಈ ದೇಶದಲ್ಲಿ? ಕೈ ಮುಗಿದು ನನ್ನ ರಿಕ್ವೆಸ್ಟ್ ಇದೆ, ವಿನಂತಿ ಇದೆ, ಆಗಿರ್ತಕ್ಕಂಥದ್ದಕ್ಕೆ ಯಾರು ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವಿಷಯನೇ ಇಲ್ಲ. ಎಲ್ಲ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ನೂರ ನಲವತ್ತು ಕೋಟಿ ಜನಸಂಖ್ಯೆ, ಇಡೀ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ಸೇರಿ ಅದನ್ನು ಖಂಡನೆ ಮಾಡಿದ್ದಾರೆ. ಇವರಿಗೆ ಬ್ಯಾಳೆ ಬೈಬೇಕು, ಈಗ ಮತ್ತೆ ಚುನಾವಣೆ ಗೆಲ್ಬೇಕು. ಬಿಹಾರ್ ಚುನಾವಣೆ ನೋಡ್ರಿ, ಬರೇ ಪಾಕಿಸ್ತಾನ ಮುಗಿಸ್ಬಿಡ್ತೀನಿ, ಪಾಕಿಸ್ತಾನ ಮುಗಿಸ್ಬಿಡ್ತೀನಿ. ಬಿಹಾರ್ನಾಗ ಏನು ಮಾಡಿದ್ರಂತ ಏನು ಹೇಳೋದಲ್ಲ. ಇವತ್ತು ಬಿಹಾರ್ನಲ್ಲಿ ಒಂದು ಜಿಲ್ಲೆಯಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು ನಲವತ್ತೆರಡು ಸಾವಿರ ರೂಪಾಯಿ ವರ್ಷಕ್ಕೆ. ದಯಮಾಡಿ ಕೇಳಿಸ್ಕೊಳ್ಳಿ, ಒಂದು ವರ್ಷದಲ್ಲಿ ಒಂದು ಜಿಲ್ಲೆಯಲ್ಲಿ ಆವ್ರೇಜ್ ಹೇಳ್ತಾ ಇಲ್ಲ, one of the most backward district ಇರ್ತಕ್ಕಂಥ ಒಂದು ಆವ್ರೇಜ್ ನಿಮಗೆ ಹೇಳಿದ್ರೆ ಆ ದಿಸ್ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ನಲವತ್ತೆರಡು ಸಾವಿರ ರೂಪಾಯಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ? ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಈಗ ಅಲ್ಲಿ ಹೋಗಿ ಹೇಳೋದು ಏನಂತಂದ್ರೆ ಪಾಕಿಸ್ತಾನ, ಮುಸಲ್ಮಾನ, ಅಫ್ಘಾನಿಸ್ತಾನ, ತಾಳಿ, ಮಂಗಳಸೂತ್ರ ಬರೀ ಇವೇ ಇರ್ತಾವೆ. ಈಗ ಚುನಾವಣೆ ಮುಗಿಯೋವರೆಗೆ ನೋಡ್ರಿ, ಈ ಡೈಲಾಗ್ಗಳು ಬಿಟ್ರೆ ಬೇರೆ ಏನು ಡೈಲಾಗ್ಗಳು ಇರೋದಿಲ್ಲ.
ಸರ್, ಈಗ ಕೇಂದ್ರದಿಂದ ಪರಿಹಾರ ಕೊಡ್ಬೋದಾಯ್ತು ಅಂತ ಹೇಳ್ತೀರಾ ಸರ್? ಅಂದ್ರೆ ಇವರು ವಿಚಾರಕ್ಕೆ ಪ್ರಶ್ನೆ ಮಾಡ್ತಿದ್ದಾರೆ, ಹಾಗಾದ್ರೆ ಕೇಂದ್ರದಿಂದ ಕೊಡಬೇಕಾಗಿತ್ತು.
ಯಾಕೆ ಕೊಡಬಾರ್ದು ರೀ? ಕೇಂದ್ರದಿಂದ ಯಾಕೆ ಕೊಡಬಾರ್ದು? ವಾಲಂಟಿಯರ್ ಕೂಡ ಕೊಡಲಿ ಅಲ್ಲ, ಬಿ ಸಿ ಸಿ ಐಲಿಂದ ಕೊಡಲಿ. ಭಾಳ ದುಡ್ಡು ಐತೆ, ಎಲ್ಲಿ ಬೇಕಾದಲ್ಲಿ ದುಡ್ಡು ಕೊಡೋಕೇನೈತ್ರಿ? ಯಾರು ಎಲ್ಲಿ ಬೇಕಾದಲ್ಲಿ ಕೊಡ್ಬೇಕು. ಕೇವಲ ರೀ ಜಾಸ್ತಿ ಕೊಡ್ರಿ ಅಂತ ಕೇಳೋಕ್ಕೆ ಎಲ್ಲರಿಗೆ ಧರ್ಮ ಇದೆ, ಕೇಳಿ. ಅದಕ್ಕೆ ಟೀಕೆ ಮಾಡ್ತಕ್ಕಂಥದ್ದೇನು ಅವಶ್ಯಕತೆನೇ ಇಲ್ಲ ಅಲ್ವಾ? ಟೀಕೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ? ನೀವು ಅನ್ನಂಗಿದ್ರೆ ಕೇಂದ್ರ ಸರ್ಕಾರದಿಂದ ಐವತ್ತು ಲಕ್ಷ ಕೊಡಿಸ್ರಿ, ಒಂದು ಕೋಟಿ ಕೊಡಿಸ್ರಿ. ಯಾಕಂದ್ರೆ ಹಿಂದೂ ಪರವಾಗಿ ನೀವು ಭಾಳ ಎಲ್ಲ ಪ್ರೀತಿ ಪ್ರೀತಿ ಎಲ್ಲ ಇಡೀ ದೇಶ ಹಿಂದೂ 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 ಎಲ್ಲದರ್ರಿ ಹಿಂದೂ ಹಿಂದೂ ಹೆಸರು ಹೇಳಿ ಲೂಟಿ ಹೊಡೆದು ಹಿಂದೂಗಳನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಇದೇ ಬಿ ಜೆ ಪಿ ಕೇಂದ್ರ ಸರ್ಕಾರ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಾನು. ಅದಕ್ಕೆ ನಾನಿವತ್ತು ಒತ್ತಾಯ ಮಾಡ್ತಕ್ಕಂಥದ್ದು, ಕೇಂದ್ರ ಸರ್ಕಾರದ ವೈಫಲ್ಯತೆ ಏನಿದೆ ಕಳೆದ ಹನ್ನೊಂದು ವರ್ಷದಲ್ಲಿ ಎಷ್ಟು ಈ ರೀತಿ ಟೆರರಿಸ್ಟ್ ಆಕ್ಟಿವಿಟಿ ಆಕ್ಟಿವಿಟಿಗಳಾಗಿದ್ವೆ, ಇದ್ರ ಬಗ್ಗೆ ಬಹಿರಂಗವಾಗಿ ಚರ್ಚೆ ಆಗಬೇಕು. ಎಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಅದಕ್ಕಾಗಿ ನಾನು ಒತ್ತಡ ಅಂತಂತಕ್ಕಂಥದ್ದು, ಮೋದಿಯವರು ರಾಜೀನಾಮೆ ಕೊಡಬೇಕು. ಅದೇ ಬಿ ಜೆ ಪಿ ಪಾರ್ಟಿಯಲ್ಲಿ ಬೇರೆಗೆ ಅವಕಾಶ ಮಾಡಿಕೊಡಿ. ಹನ್ನೊಂದು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಈ ದೇಶಕ್ಕೆ ಕಾಂಟ್ರಿಬ್ಯೂಷನ್ ಸೊನ್ನೆ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.